ಮಗುವಿಗೆ ಜನ್ಮ ನೀಡಿದ ನಂತರವೇ ಮಹಿಳೆಯರ ಜೀವನ ಪೂರ್ಣಗೊಳ್ಳುತ್ತೆ ಅಂತ ಭಾವಿಸಲಾಗುತ್ತೆ. ಅದಕ್ಕಾಗಿ ಮಹಿಳೆಯರು ತಾಯಂದಿರಾಗಲು ತುಂಬಾ ಹಂಬಲಿಸ್ತಾರೆ. ಆದ್ರೆ ಸಾಮಾನ್ಯ ಮಹಿಳೆಯಿಂದ ತಾಯಿಯಾಗುವ ಈ ಪ್ರಯಾಣವು ಸಂತೋಷ ಮತ್ತು ಸವಾಲುಗಳನ್ನ ತರುತ್ತೆ. ಅಲ್ಲದೆ ಈ ಪ್ರಯಾಣ ಪ್ರತಿಯೊಬ್ಬ ಮಹಿಳೆಗೆ ವಿಭಿನ್ನವಾಗಿರುತ್ತೆ. ಅದು ಅವಳ ಮಾನಸಿಕ, ದೈಹಿಕ ಮತ್ತು ಸಾಮಾಜಿಕ ಸಂದರ್ಭಗಳಲ್ಲಿ ಅವಲಂಬಿಸಿರುತ್ತೆ. ಖ್ಯಾತ ಟೆನ್ನಿಸ್ ಆಟಗಾರ್ತಿ saniya mirza ಅವರಿಗೂ ಇಂಥ ಮಧುರ ನೆನಪುಗಳಿವೆ. ಈ ನಿಟ್ಟಿನಲ್ಲಿ ತಮ್ಮ ಅನುಭವಗಳನ್ನ ಮತ್ತು ಮಗುವನ್ನ ಬೆಳೆಸುವಲ್ಲಿ ಸವಾಲುಗಳನ್ನ saniya mirza ಸಂದರ್ಶನವೊಂದಲ್ಲಿ ಬಹಿರಂಗಪಡಿಸಿದ್ರು. ಗರ್ಭಧಾರಣೆ, ಹಾಲುಣಿಸುವಿಕೆ ಮತ್ತು ವೃತ್ತಿ ನಿರ್ಧಾರಗಳ ಬಗ್ಗೆ ಅವರ ಹೇಳಿಕೆಗಳು ನನಗೆ ಸಾಮಾನ್ಯ ಮಹಿಳೆಯರ ಜೀವನವನ್ನ ನೆನಪಿಸಿದ್ವು. saniya mirza ತನ್ನ ಮಗುವಿಗೆ ಮೂರು ತಿಂಗಳವರೆಗೆ ಹಾಲುಣಿಸಿದ್ರು. ಈ ಹಂತವು ಅವಳಿಗೆ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ತುಂಬಾ ಕಷ್ಟ ಅನಿಸ್ತು. ಒಂದ್ ಕಡೆ ಆಹಾರಕ್ಕಾಗಿ ಅವಳ ಮಗುವಿನ ಸಂಪೂರ್ಣ ಅವಲಂಬನೆ, ಮತ್ತೊಂದ್ ಕಡೆ ಟೆನ್ನಿಸ್ನಲ್ಲಿ ವೇಳಾಪಟ್ಟಿಗೆ ಅಂಟ್ಕೊಳ್ಳೋ ಜವಾಬ್ದಾರಿ ಅವಳ ಮೇಲೆ ಒತ್ತಡ ಹೇರಿತು. ಈ ಬಗ್ಗೆ ಮಾತನಾಡಿದ ಅವರು, ಗರ್ಭಧಾರಣೆ ಅತ್ಯುತ್ತಮ ಅನುಭವ, ಆದ್ರೆ ಎದೆ ಹಾಲು ಉಣಿಸೋದು ನನಗೆ ತುಂಬಾ ಕಷ್ಟಕರ. ನಾನ್ ಇನ್ನೂ ಮೂರು ಬಾರಿ ಗರ್ಭಿಣಿ ಆಗ್ತೀನಿ, ಆದ್ರೆ ನನಗೆ ಹಾಲು ಉಣಿಸಲು ಸಾಧ್ಯ ಆಗೋದಿಲ್ಲ ಅಂತ ನಾನು ಭಾವಿಸ್ತೀನಿ ಅಂದಿದ್ದಾರೆ. ತನ್ನ ಮಗ ಇಜಾನ್ ಜೊತೆ ಹೆಚ್ಚು ಸಮಯ ಕಳೆಯೋಕೆ ಆಲೋಚನೆಯು ಸಾನಿಯಾ ಅವರನ್ನ ನಿವೃತ್ತಿಯತ್ತ ಕೊಂಡೊಯ್ತು. ಈ ಬಗ್ಗೆ ಮಾತನಾಡಿದ ಅವರು, ನನ್ನ ದೇಹ ಆಟಕ್ಕೆ ಸಹಕರಿಸೋದು ಒಂದು ಕಾರಣ, ಆದ್ರೆ ಇಜಾನ್ ಜೊತೆ ಇರಬೇಕೆಂಬ ಬಯಕೆ ಮತ್ತೊಂದು ದೊಡ್ಡ ಕಾರಣ. ಈ ಸಮಯದಲ್ಲಿ ಪೋಷಕರು ಮಗುವಿನೊಂದಿಗೆ ಇರೋದು ಬಹಳ ಮುಖ್ಯ ಅಂತ ಭಾವಿಸಿದೆ. ಅಲ್ಲದೆ ನನ್ನ ಕನಸುಗಳನ್ನ ನನಸಾಗಿಸಿಕೊಂಡಿದ್ದೀನಿ, ಈಗ ತಾಯಿಯಾಗಿ ಜವಾಬ್ದಾರಿಗಳನ್ನ ಪೂರೈಸಬೇಕು ಅಂತ ಅರಿತೆ ಅಂತ ಹೇಳ್ಕೊಂಡಿದ್ದಾರೆ.